ನೂತನ chelur ತಾಲೂಕಿಗೆ ತಹಸೀಲ್ದಾರ್ ಶ್ವೇತಾ ಅವರು ಅಧಿಕಾರ ವಹಿಸಿಕೊಂಡಿದ್ದು, ನಿವೃತ್ತ ಸರ್ಕಾರಿ ನೌಕರರ ಸಂಘದಿಂದ ಅವರನ್ನ ಮಂಗಳವಾರ ಸನ್ಮಾನಿಸಿ ಮಾತನಾಡಿದ್ದಾರೆ. ತಾಲೂಕು ಬಹಳ ಹಿಂದುಳಿದ ಪ್ರದೇಶವಾಗಿದೆ. ಇದು ಆಂಧ್ರ ಗಡಿಭಾಗಕ್ಕೆ ಹೊಂದಿಕೊಂಡಿದ್ದು, ಎಲ್ಲಾ ವರ್ಗಗಳಲ್ಲೂ ಬಡವರು ಹಾಗೂ ಅತಿ ಕಡು ಬಡವರಿದ್ದಾರೆ. ಅಂತಹವರನ್ನ ಗುರುತಿಸಿ ಮಾನವೀಯತೆ ಹಾಗೂ ಕಾನೂನಿನ ಚೌಕಟ್ಟಿನಲ್ಲಿ ಅವರ ಕೆಲಸಗಳನ್ನ ಮಾಡಿಕೊಟ್ಟರೆ ನಿಮ್ಮನ್ನ ಸ್ಮರಿಸುತ್ತಾರೆ. ಅಂತಹ ಅರ್ಹ ಫಲಾನುಭವಿಗಳಿಗೆ ಸಹಾಯ ಮಾಡಿ ಎಂದು ಮನವಿ ಮಾಡಿದ್ದಾರೆ. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ತಹಸೀಲ್ದಾರ್ ಶ್ವೇತಾ ಅವರು, ತಮ್ಮ ಅಧಿಕಾರದ ಅವಧಿಯಲ್ಲಿ ಪ್ರತಿಯೊಬ್ಬರ ಸಮಸ್ಯೆಗಳಿಗೆ ಸ್ಪಂದಿಸಿ ಪ್ರಾಮಾಣಿಕವಾಗಿ ಕಾನೂನಿನ ಚೌಕಟ್ಟಿನಲ್ಲಿ ಬರುವ ಎಲ್ಲರಿಗೂ ಸರ್ಕಾರದ ಸೌಲಭ್ಯಗಳನ್ನು ತಲುಪಿಸುವ ಪ್ರಾಮಾಣಿಕ ಕಾರ್ಯವನ್ನ ಮಾಡುತ್ತೇನೆ ಎಂದರು. ನಿವೃತ್ತ ಮುಖ್ಯ ಶಿಕ್ಷಕರು ಕೆವಿ ಕೃಷ್ಣಾರೆಡ್ಡಿ, ಆರ್ಐ ಈಶ್ವರ್, ಜಲಿಪಿಗಾರಪಲ್ಲಿ ಗ್ರಾಮ ಸಹಾಯಕರು ಶ್ರೀನಿವಾಸ್, ವೆಂಕಟಲಕ್ಷ್ಮಮ್ಮ, ಸರಸ್ವತಮ್ಮ, ಎನ್ಕೆ ರೆಡ್ಡಿ, ರಾಮಲಕ್ಷ್ಮಮ್ಮ, ಶ್ರೀನಿವಾಸ, ಕೆವಿ ಸತ್ಯನಾರಾಯಣ, ಮದ್ದಿರೆಡ್ಡಿ, ಗಂಗಿರೆಡ್ಡಿ, ಮಹ್ಮದ್ ಗೌಸ್, ವಿ ವೆಂಕಟರಮಣಪ್ಪ, ರಘುನಾಥ್ ರೆಡ್ಡಿ, ಕೇಶವರೆಡ್ಡಿ ಮತ್ತಿತರರು ಇದ್ದರು. ವರದಿ ರಾಮಾಂಜನೇಯ ಎಸ್, Nandi TV, chelur.
ಎಲ್ಲರಿಗೂ ನಮಸ್ತೆ. ನೀವೆಲ್ಲ ಬಂದು ತುಂಬಾ ಖುಷಿ ಆಯ್ತು. ಲಾಸ್ಟ್ ಟೈಮ್ ಕೃಷ್ಣಾರೆಡ್ಡಿ ಅವ್ರು ಕೇಳಿದಾಗಲೇ ನಾನು ಹೇಳಿದೆ, ಅಟ್ಲೀಸ್ಟ್ ನೀವು ಬರ್ತಿರೋದೇ ಬನ್ನಿ, ನಂಗೆ ಬಂದ್ರೆ ಸಂತೋಷನೇ. ಬಟ್ ಈ ತರ ಯಾವುದೇ ಸನ್ಮಾನ ಇವೆಲ್ಲ ಏನು ಬೇಡ, ಏನಾದ್ರೂ ಒಂದು ಕೆಲಸ ಮಾಡಿ ಅದನ್ನ ಗುರುತಿಸಿ ನೀವು ಕೊಡೋದು ಖುಷಿ ಆಗುತ್ತೆ. ಜಸ್ಟ್ ನಂದು ಇನ್ನೂ ಒಂದು ಫಸ್ಟ್ ಸ್ಟೆಪ್ ಅಷ್ಟೇ, ಇದು ಬೇಡ ಅಂತಾನೆ ಹೇಳಿದ್ದೆ ನಾನು. ಬಟ್ ಸ್ಟಿಲ್ ನೀವೆಲ್ಲ ಬಂದಿದ್ದು ತುಂಬಾ ಖುಷಿ ಆಯ್ತು. ಅಂಡ್ ನಿಮ್ಮ ಮಾತುಗಳು ಕೆಲವೊಂದು ಹೇಳಿದ್ರಲ್ವಾ, ಅದು ಇನ್ನೂ ಒಂದು ಒಳ್ಳೆ ಹುಮ್ಮಸ್ ತರ್ತಿದೆ ನನಗೆ. ಇನ್ನೂ ಚೆನ್ನಾಗಿ ಮಾಡ್ಬೇಕಪ್ಪ ಅಂತ ಒಂದು ಒಳ್ಳೆ ಹುಮ್ಮಸ್ ತರ್ತಿದೆ. Sure, I try my best and give the service. Thank you all, thank you.
ಪ್ರಾಮಾಣಿಕ ಬಗ್ಗೆ ಮತ್ತೊಂದು ಹೆಸರು ಅಂತಂದರೆ ನಮ್ಮ ಮೇಡಮ್ ಅವರು. ನಾನು ಒಂದು ಉದಾಹರಣೆ ತಗೊಂಡು ಬೇಕಾದ್ರೆ, ನಾನು ಯಾವುದೋ ಕೆಲಸಕ್ಕೆ ಬಂದಿದ್ದಲ್ಲಿ ಅಂಗಡಿ ಹತ್ರ ಕೂತಿದ್ದಲ್ಲಿ ಸಾರ್ವಜನಿಕರು ಅನ್ಕೋತಾ ಇದ್ರು, ಯಾರೇ ಆಗಲಿ ರೆಕಮೆಂಡ್ ಕರ್ಕೊಂಡು ಹೋದ್ರೆ ಮೇಡಮ್ ಕೆಲಸ ಮಾಡಲ್ಲ, ತಮ್ಮದು ಏನೇ ಸಮಸ್ಯೆ ಇದ್ರೂ ಕೂಡ ಖುದ್ದಾಗಿ ಮೇಡಮ್ ಅವ್ರು ಮಾತಾಡಿದ್ರೆ ಅದು ನ್ಯಾಯವಾಗಿ ಇಲಾಖೆಯ ನಿಯಮ ಏನಿದೆಯೋ ಅದ್ರ ಪ್ರಕಾರ ಅಲ್ಲೇ ಸೆಟ್ ಮಾಡ್ತಾರಂತ ನಾನು ಕಿವಿಯಾಗಲಿ ನಾನು ಕಿವಿಯಲ್ಲಿ ಕೇಳಿಸ್ಕೊಂಡೆ. ಇಂತಹ ಒಂದು ಮೇಡಮ್ ಅವರಿಗೆ ಜನ್ಮ ನೀಡಿರ್ತಕ್ಕಂಥ ಅವರ ತಂದೆ ತಾಯಿಯವ್ರಿಗೂ, ಅವರು ಪಾಠ ಮಾಡಿರ್ತಕ್ಕಂಥ ಒಂದು ಗುರುಗಳಿಗೂ ಈ ಸಂದರ್ಭದಲ್ಲಿ ನಾನು ಪರೋಕ್ಷವಾಗಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಎರಡನೇದಾಗಿ ನಮ್ಮ ಮೇಡಮ್ ಅವರು ನಮ್ಮ ಮೇಡಮ್ ಅವರು ಅಷ್ಟೇ, ನಮ್ಮ ತಾಲೂಕು ಬಹಳ ಹಿಂದುಳಿದ ಪ್ರದೇಶ ಮತ್ತು ಕೂಗು ಅಳತೆ ಇಲ್ಲದಿರ್ತಕ್ಕಂಥ ಆಂಧ್ರ ಪ್ರದೇಶಕ್ಕೆ ಅಂಟಿಕೊಂಡಿದೆ. ದಯವಿಟ್ಟು ಯಾರೇ ಬರಲಿ ಸಾವಧಾನದಿಂದ ಇಲಾಖೆಯ ಕಟ್ಟುನಿಟ್ಟಿನ ಇಲಾಖೆಯ ನಿಯಮ ಏನಿದೆಯೋ ಅದ್ರ ನಿಯಮದ ಪ್ರಕಾರ ಏನಿದೆಯೋ ಅದು ನಮ್ಮ ಸಾರ್ವಜನಿಕರಿಗೆ ಇದು ಮಾಡಬೇಕಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ.
ಈ ಹಿಂದೆನೇ ಅನೇಕ ರೀತಿಯಲ್ಲಿ ಬಡಬಗ್ಗರಿಗೆ ನಾನಾ ರೀತಿ ಕೆಲಸ ಕಾರ್ಯಗಳನ್ನು ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಈಶ್ವರ್ ಸರ್ಗೂ ಸಹ ಅನಂತ ಧನ್ಯವಾದಗಳು. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ವರದಿಗಾರರಿಗೆ ಬಹಳ ಮುಖ್ಯವಾಗಿ, ಯಾಕೆಂದರೆ ಯಾವುದೇ ಒಂದು ಸುದ್ದಿ, ಚೇಳೂರಿನ ಸುದ್ದಿ ಮೊದಲು ಸುದ್ದಿ ಯಾರು chelur ಸುದ್ದಿ ನೋಡ್ತಿರ್ಲಿಲ್ಲ. ಆದರೆ ಎಲ್ಲೇ ಏನೇ ನಡೀಲಿ ಬಹಳಷ್ಟು ಪ್ರಾಮಾಣಿಕವಾಗಿ ಸುದ್ದಿಯನ್ನು ಮಾಡ್ತಕ್ಕಂಥ ಎಲ್ಲ ನಮ್ಮ ಪತ್ರಿಕಾ ಮಿತ್ರ ಮಿತ್ರರಿಗೆ ಅನಂತ ಅನಂತ ಧನ್ಯವಾದಗಳು.